ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಯಾರೆಲ್ಲ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಗಾಗಿ ಕಾಯ್ತಾ ಇದ್ದೀರಾ, ಸೊ ಅಂಥವರಿಗೆ ಒಂದು ಯಾವ ರೀತಿ ಒಂದು ಸ್ಕಾಲರ್ಶಿಪ್ನ ಅಪ್ಲೈ ಮಾಡೋದು, ಯಾವಾಗ ಅಪ್ಲೈ ಮಾಡೋದು, ಸೊ ಈ ಒಂದು ಎಲ್ಲ ಸಂಪೂರ್ಣವಾದ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಒಂದು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ನಾನು ಒಂದು ಲೇಬರ್ ಕಾರ್ಡ್ ಡಿಪಾರ್ಟ್ಮೆಂಟ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿದಾಗ ಸೊ ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬಗ್ಗೆ ಅವರು ಒಂದು ತಿಳಿಸಿರುವ ಮಾಹಿತಿನ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅವರು ಏನು ಹೇಳಿದಾರಪ್ಪ ಅಂತಂದರೆ, ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಗೆ ಈ ವರ್ಷ ಸಪ್ರೇಟಾಗಿ ಒಂದು ಅರ್ಜಿಗಳನ್ನು ಕರೆಯೋದಿಲ್ಲ ಅಂತ ಸ್ನೇಹಿತರೆ. ಸೊ ಯಾಕಪ್ಪ ಅಂತಂದರೆ, ಒಂದು SSP scholarship ಯಾರೆಲ್ಲ ಹಾಕಿದ್ದೀರಾ, ಸೊ ಅದರಲ್ಲೇ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬರುತ್ತೆ ಅಂತ ಈ ಒಂದು ಡಿಪಾರ್ಟ್ಮೆಂಟ್ ಅವರು, ಲೇಬರ್ ಕಾರ್ಡ್ ಡಿಪಾರ್ಟ್ಮೆಂಟ್ ಅವರು ತಿಳಿಸಿದ್ದಾರೆ. ಸೊ ಅದು ಯಾವ ರೀತಿ ಬರುತ್ತೆ ಅಂತ ನಾನು ಕೇಳಿದೆ ಸ್ನೇಹಿತರೆ. ಸೊ ಲೇಬರ್ ಕಾರ್ಡ್ ಡಿಪಾರ್ಟ್ಮೆಂಟ್ ಅವರಿಗೆ ಯಾವ ರೀತಿ ಒಂದು SSP scholarship ಹಾಕಿದರೆ ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಯಾವ ರೀತಿ ಬರುತ್ತೆ ಅಂತಂದರೆ, ಸೊ ನೀವು SSP scholarship ಹಾಕುವಾಗ ನಿಮ್ಮ ಒಂದು ತಂದೆ ಅಥವಾ ತಾಯಿಯ ಒಂದು ಆಧಾರ್ ಕಾರ್ಡ್ನ ಕೊಟ್ಟಿರ್ತೀರಲ್ಲ, ಸೊ ಆ ಒಂದು ಆಧಾರ್ ಕಾರ್ಡ್ ಕೊಟ್ಟಿರುವಂಥವ್ರ ಒಂದು ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ, ಆ ಒಂದು ಆಧಾರ್ ಕಾರ್ಡ್ ಮುಖಾಂತರ ಸೊ ನಿಮ್ಮ ಒಂದು ತಂದೆ ತಾಯಿಯ ಒಂದು ಆಧಾರ್ ಕಾರ್ಡ್ ಒಂದು ಲೇಬರ್ ಕಾರ್ಡ್ ಹೊಂದಿದ್ರೆ ಸೊ ಆ ಡೀಟೇಲ್ಸ್ನ ಫ್ಯಾಕ್ಸ್ ಆಗುತ್ತೆ ಅಂತೆ. ಸೊ ಆ ಡೀಟೇಲ್ಸ್ನ ಫ್ಯಾಕ್ಸ್ ಆದ ನಂತರ ಸೊ ನಿಮಗೆ ಒಂದು SSP ಮುಖಾಂತರನೇ ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನ ಒಂದು ಹಾಕ್ತಾರೆ ಅಂತ ತಿಳಿಸಿರುವಂಥದ್ದು. ಸೊ ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನ ನೀವು ಪಡಿಬೇಕಂದ್ರೆ ನಿಮ್ಮ ಒಂದು ತಂದೆ ತಾಯಿಯ ಒಂದು ಲೇಬರ್ ಕಾರ್ಡನ್ನು ಚಾಲ್ತಿಯಲ್ಲಿರಬೇಕಾಗುತ್ತೆ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಅದ್ರ ಜೊತೆಗೆ ಈ ಒಂದು ಲೇಬರ್ ಕಾರ್ಡ್ಗಳನ್ನು ಹೊಸದಾಗಿ ಸ್ನೇಹಿತರೆ ಈಗಾಗಲೇ ಒಂದು ವೆಬ್ಸೈಟಲ್ಲಿ ಹೊಸದಾಗಿ ಈ ಕಾರ್ಡ್ ಅಂತ ಡೌನ್ಲೋಡ್ ಆಗಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಸಂಪೂರ್ಣವಾಗಿ ಹಳೆ ಲೇಬರ್ ಕಾರ್ಡ್ಗಳನ್ನು ಒಂದು ಹೊರತುಪಡಿಸಿ ಸೊ ಆ ಹೊಸ ಹಳೆ ಲೇಬರ್ ಕಾರ್ಡ್ಗಳನ್ನೇ ರಿಜಿಸ್ಟರ್ ನಂಬರ್ಗಳನ್ನು ಬಳಸ್ಕೊಂಡು ಸೊ ಹೊಸ ವೆಬ್ಸೈಟಲ್ಲಿ ಈ ಒಂದು ಹೊಸ ಒಂದು ಈ ಕಾರ್ಮಿಕ ಕಾರ್ಡ್ ಅಂತ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ರೀತಿ ಡೌನ್ಲೋಡ್ ಮಾಡ್ಕೊಂಡವರಿಗೆ ಮಾತ್ರ ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬರುತ್ತೆ ಅಂತ ಲೇಬರ್ ಕಾರ್ಡ್ ಡಿಪಾರ್ಟ್ಮೆಂಟ್ ಅವರೇ ತಿಳಿಸಿರುವಂಥದ್ದು. ಸೊ ಜೊತೆಗೆ ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬರಬೇಕಂತಂದರೆ ನಿಮ್ಮ ಒಂದು ತಂದೆ ತಾಯಿ ಯಾರ ಒಂದು ಲೇಬರ್ ಕಾರ್ಡ್ಗಳನ್ನು ಹೊಂದಿರ್ತಾರೆ, ಸೊ ಅವರ ಒಂದು ಆಧಾರ್ ಕಾರ್ಡ್ಗಳನ್ನು ಸೊ ಬ್ಯಾಂಕಿಗೆ ಅಂದರೆ ಅವರ ಒಂದು ಅಕೌಂಟ್ಗೆ NPCI mapping ಆಗಿರಬೇಕಾಗುತ್ತೆ ಅಂತೆ. ಸೊ ಲೇಬರ್ ಕಾರ್ಡ್ ಹೊಂದಿರುವಂಥರ ಒಂದು ಆಧಾರ್ ಕಾರ್ಡ್ಗಳು ಬ್ಯಾಂಕಿಗೆ ಲಿಂಕ್ ಆಗಿರಬೇಕಾಗುತ್ತೆ. ಜೊತೆಗೆ ಆಧಾರ್ ಮ್ಯಾಪಿಂಗ್ನ ಒಂದು NPCI ಮ್ಯಾಪಿಂಗ್ನ ಮಾಡಿಸಿರ್ಬೇಕಂತೆ ಸ್ನೇಹಿತರೆ. ಅಂದಾಗ ಮಾತ್ರ ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬರುತ್ತೆ ಅಂತೆ. ಸೊ ಈ ರೀತಿಯಾಗಿ ಅವರೊಂದು ಡಿಪಾರ್ಟ್ಮೆಂಟ್ ಅವರು ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬಗ್ಗೆ ಒಂದು ಮಾಹಿತಿನ ಕೊಟ್ಟಿದ್ದಾರೆ.
ಸೊ ಈ ವರ್ಷ ಕೂಡ ಯಾವುದೇ ರೀತಿಯಾಗಿ ಸಪ್ರೇಟ್ ಅರ್ಜಿಗಳನ್ನು ಕರೆಯೋದಿಲ್ಲ ಅಂತ. ಸೊ SSPಯಲ್ಲೇ ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬರುತ್ತೆ ಅಂತ ಮಾಹಿತಿನ ತಿಳಿಸಿದ್ದಾರೆ. ಸೊ ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನ SSPಯಲ್ಲೇ ಒಂದು SSP ವೆಬ್ಸೈಟಲ್ಲೇ ಅಪ್ಲಿಕೇಶನ್ನ ಕರೆದಾಗ ಸ್ನೇಹಿತರೆ, ಈ ಒಂದು SSP ಸ್ಕಾಲರ್ಶಿಪ್ನ ಅಪ್ಲೈ ಮಾಡಿ. ಸೊ ಆವಾಗಲೇ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ನ ಬರುತ್ತೆ ಅಂತ ತಿಳಿಸಿದ್ದಾರೆ. ಸೊ ಇದೊಂದು ಹೊಸ ಮಾಹಿತಿ ಆಗಿತ್ತು ಸ್ನೇಹಿತರೆ. ಈ ಮಾಹಿತಿಯಿಂದ ತಮಗೆ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬಗ್ಗೆ ಒಂದು ಮಾಹಿತಿನ ಇಷ್ಟು ಒಂದು ಕೊಟ್ಟಿದ್ದರು. ಸೊ ಮುಂದಿನ ದಿನಗಳಲ್ಲಿ ಏನಾದರೂ ಚೇಂಜಸ್ ಮಾಡಿದರೆ ಅಥವಾ ಸಪ್ರೇಟಾಗಿ ಅರ್ಜಿಗಳನ್ನು ಕರೆದಿದ್ದರೆ, ಸೊ ಯಾವ ರೀತಿ ಒಂದು ಅರ್ಜಿಗಳನ್ನು ಕರೆದಿದ್ದರೆ, ಹೇಗೆ ಹೇಗೆ ಒಂದು ಅರ್ಜಿಗಳನ್ನು ಸಲ್ಲಿಸೋದು ಅಂತ ಸಂಪೂರ್ಣವಾಗಿ ಒಂದು ಮತ್ತೊಂದು ವಿಡಿಯೋಗಳನ್ನು ಮಾಡಿ ನಿಮಗೆ ಈ ಒಂದು ಮಾಹಿತಿನ ನೀಡ್ತೀನಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಒಂದು ಸ್ನೇಹಿತರಿಗೂ ಶೇರ್ ಮಾಡಿ, ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಇಂಥವೇ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಆಗಿರ್ತಕ್ಕಂಥ ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಬರ್ತಾ ಇರ್ತವೆ. ಸೊ ಈ ಕೊನೆ ಇಲ್ಲಿವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ.
Yeah.